ಈಗ ಇನ್ನು ಫೆಬ್ರವರಿ ಫೋರ್ಟೀನ್ ಬರ್ತಿದೆ, ಅದಕ್ಕಿಂತ ಮುಂಚೆ ನೀವು ಸಿಂಗಲಾ ಕಮಿಟೆಡಾ?
ಸಿಂಗಲ್. ಸಿಂಗಲ್.
ಸಿಂಗಲ್ ಪಕ್ಕಾ?
ಪಕ್ಕ.
ಓಕೆ, ಈಗ ಫೆಬ್ರವರಿ ಫೋರ್ಟೀನ್ ಬರ್ತಿದೆ, ಸಿಂಗಲ್ ಆಗಿರೋರು ಎಲ್ಲಿಗೆ ಹೋಗ್ತಾರೆ, ಕಪಲ್ ಆಗಿರೋರು ಎಲ್ಲಿಗೆ ಹೋಗ್ತಾರೆ?
ಸುಮ್ಮನೆ ಕಾಲೇಜ್ಗೆ ಹೋಗ್ಬಿಟ್ಟು ಅವ್ರ ಕೆಲಸ ಮಾಡ್ಕೊಂಡು ವಾಪಸ್ ಬರ್ತಾರೆ.
ಇಲ್ಲ ಅಂದರೆ ಮನೇಲಿ ಕ್ಲೀನಾಗಿ ಅವ್ರವ್ರ ಸ್ಟೋರೀಸ್ ನೋಡ್ಕೊಂಡು, ಇನ್ಸ್ಟಾಗ್ರಾಮ್ ಸ್ಟೋರೀಸ್ ನೋಡ್ಕೊಂಡು, ಕ್ಲೀನಾಗಿ ಹೊಟ್ಟೆ ಉರ್ಕೊಂಡು, ನಮಗೂ ಹಿಂಗಿಲ್ವಲ್ಲಪ್ಪ ಅಂತ ಹೊಟ್ಟೆ ಉರ್ಕೊಂಡು ಕ್ಲೀನಾಗಿ ಮನೇಲಿ ಮಲ್ಕೋತೀವಿ.
ಹಂಗಾರೆ ನೀವು ರೆಡಿ ಟು ಮಿಂಗಲ್ಲ?
ಇಲ್ಲ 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 ಇಲ್ಲ.
ಮತ್ತೆ ಯಾಕೆ ಹೊಟ್ಟೆ ಉರ್ಕೋತೀರಾ?
ಅಂದರೆ ಎಂಥವ್ರಿಗೆ ಎಂಥವ್ರು ಸಿಕ್ಬಿಟ್ಟಿದಾರಲ್ಲಪ್ಪ ಅಂತ. ಈ ಒಳ್ಳೆ ಅಂದರೆ ತುಂಬ ಫೇರ್ ಇರೋರಿಗೆ, ತುಂಬ ಚಪ್ರಿ ಥರ ಇರೋರು ನೋಡ್ಬಿಟ್ರೆ ಅಯ್ಯಪ್ಪ ಅನ್ಕೋತೀವಿ. ತುಂಬ ಫೇರ್ ಇರೋರು ಫೇರ್ ಇರೋರು ನೋಡಿದ್ರೆ ವಾವ್ ಅನ್ಕೋತೀವಿ, ಆ ಥರ.
ನೀವು
ಇವ್ರ ಹೆಸರು ಬನ್ನಿ ಅಂತ, ಅದಕ್ಕೆ ಬನ್ನಿ ಅಂತಾನೆ ಫೋಟೋ ಹೊಡೆದು.
Congratulations bro.
Thank you, thank you so much.
ನಿನ್ನೆ ತಾನೇ ಬ್ರೇಕಪ್ ಆಗಿದೆ.
ಬ್ರೇಕಪ್ ಆಯ್ತು ಅಂತ.
Bro, what should I tell? Bro, ಏನಿಲ್ಲ, don't trust girls, they will give hand <laughs> definitely, that's it.
They will give hand in someone's hand.
Someone, yeah, they will give hand definitely. Correct, correct, exactly. They will give, give hand to someone. That's it. So we are celebrating this, uh, but like uh, breakup party.
ಅವ್ರಿಗೂ ತಿನ್ಸ್ಬಿಡಿ.
ನಿಮ್ಮ ಪ್ರಕಾರ ಎಲ್ಲಿಗೆ ಹೋಗ್ತಾರೆ ಬ್ರೋ?
Valentine's ಡೇಗೆ ಆಲ್ಮೋಸ್ಟ್ ಪಾರ್ಕ್ಸ್.
ಫೆಬ್ರವರಿ ಫೋರ್ಟೀನ್ತ್ ನಿಮ್ಗೆ ಗೊತ್ತಿರುತ್ತೆ. ಸೊ ನೀವು ಸಿಂಗಲ ಕಮಿಟೆಡಾ?
ಸಿಂಗಲ್ಲು.
ಸಿಂಗಲ್. ಈಗ ಸಿಂಗಲ್ ಆಗಿರೋರು ಎಲ್ಲ ಹೋಗ್ತಾರೆ, ಕಮಿಟೆಡ್ ಆಗಿರೋರು ಎಲ್ಲ ಹೋಗ್ತಾರೆ ಫೆಬ್ರವರಿ ಫೋರ್ಟೀನ್ತ್?
ಸಿಂಗಲ್ ಆಗಿರೋರು ಮನೇಲಿ ಬಿತ್ತಾರೆ. ಫೋರ್ಟೀನ್ ಅವ್ರು ಎಲ್ಲಿ ಹೋಗ್ಬೇಕು ಅವ್ರೆಲ್ಲ ಹೋಗ್ತಾರೆ.
ಅಂದರೆ ಎಲ್ಲ ಸಿಂಗಲ್ ಕಮಿಟೆಡ್?
ಕಮಿಟೆಡ್ ಸದ್ಯಕ್ಕೆ.
ಸದ್ಯಕ್ಕೆ ಸದ್ಯಕ್ಕೆ ಕಮಿಟೆಡ್.
ಹೌದು.
ಫ್ಯೂಚರಲ್ಲಿ?
ಸಿಂಗಲ್ ಆಗೋಣ ಅಂತಿದ್ದೀನಿ.
ಯಾಕೆ ಬ್ರೋ?
ತುಂಬ ಬೇಜಾರಾಗ್ಬಿಡೈತೆ ಲವ್ ಅನ್ನೋದೇ, ಪ್ರೀತಿ ಅನ್ನೋದೇ.
ಯಾಕೆ?
ನೊಂದಿ ಬೆಂದೋಗ್ಬಿಟ್ಟಿದ್ದೀನಿ ಅದಕ್ಕೆ.
ಸೊ ಇನ್ನೇನು ವ್ಯಾಲೆಂಟೈನ್ಸ್ ಡೇ ಬರ್ತಿದೆ ಫೆಬ್ರವರಿ ಫೋರ್ಟೀನ್, ಒಂದು ವಾರ ಇದೆ.
ಹಾಂ.
ಸೊ ಸಿಂಗಲ್ಸ್ ಆದವ್ರು ಎಲ್ಲಿಗೆ ಹೋಗ್ತಾರೆ, ಕಪಿ ಕಮಿಟ್ ಆದವ್ರು ಎಲ್ಲಿಗೆ ಹೋಗ್ತಾರೆ?
Singles ಆಲ್ಮೋಸ್ಟು ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾರೆ. ಈ Couples ಅನ್ನೋದು ಇವಾಗ ಓಯ ಬೇರೆ ಬ್ಯಾನ್ ಆಗಿಬಿಟ್ಟಿದೆ, ಫ್ರೆಂಡ್ ರೂಮಿಗೆ ಕರ್ಕೊಂಡು ಹೋಯ್ತಾರೆ.
ಫ್ರೆಂಡ್ ರೂಮ್ ಇಲ್ಲ ಅಂದರೆ?
ಏನು ಮಾಡೋಕ್ಕಾಗಲ್ಲ, ಪೊದೆ ಇರುತ್ತಲ್ಲ.
ಪೊದೆಲೆಲ್ಲ ಈಗ ಎಲ್ಲ ಆಗಲ್ವಲ್ಲ ಬ್ರೋ, ಎಲ್ಲ ಕಟ್ ಮಾಡ್ಬಿಟ್ಟವ್ರೆ ಕಾಣಿಸುತ್ತೆ ಅಂತ.
ಆ, ಅದು ನಿಜಾನೇ, ಅದಕ್ಕೇನೆ ಪಾರ್ಕಲ್ಲೇ ಕೈ ಬಿಟ್ಕೋತಾರೆ.
ನಿಮಗೆ ಯಾವ್ದಾರ ಅನುಭವ ಇದೆಯಾ?
ನಾ ತುಂಬ ಅನುಭವ ಆಗಿದೆ. ಯಾರಿಗೋ ಗಂಡ, ಯಾರಿಗೋ ಹೆಂಡ್ತಿ, ಅದನ್ನ ನೋಡಿದ್ದೀನಿ. ಆದರೆ ಅಜ್ಜಿ ತಾತಗಳು.
ಬ್ರೋ, ನಿಮ್ಮ ಹೆಸರು?
ಮಹೇಶ್ ಅಂತ ಬ್ರೋ.
ನಿಮ್ಗೆ ಏನು ಗೊತ್ತು, ನಾನು ಫೆಬ್ರವರಿ ಫೋರ್ಟೀನ್ ಬರ್ತಿದೆ, ನೀವು ಸಿಂಗಲ ಕಮಿಟೆಡಾ?
ನಾನು ಕಮಿಟೆಡ್ ಬ್ರೋ, ಆದರೆ ಅಲ್ಲ ಈ ಇದು ಇದೆಲ್ಲ ಇಂಟ್ರೆಸ್ಟ್ ಇಲ್ಲ, ವ್ಯಾಲೆಂಟೈನ್ಸ್ ಡೇ ಅದಕ್ಕೆಲ್ಲ ಇಂಟ್ರೆಸ್ಟ್ ಇಲ್ಲ.
ಯಾಕೆ ಬ್ರೋ, ಏನಾರು ಆಗಿದೆಯಾ?
ಏನೂ ಆಗಿಲ್ಲ ಬ್ರೋ, ಸಾಕು, ಒಂದಿದೆ ಅಲ್ಲ ಸಾಕು, ಒಂದು ಸರಿ ಆಗಿದೆ ಸಾಕಿನ್. ಈ ಸವಾಸನ ಬೇಡ, ವ್ಯಾಲೆಂಟೈನ್ಸ್ ಡೇ ಸವಾಸ ಎಲ್ಲ ಏನು ಬೇಡ.
ಅಂದ್ರೆ ಈಗ ಸಿಂಗಲ್ಸು ಎಲ್ಲಿ ಹೋಗ್ತಾರೆ?
Singles ಬಾರ್ಗೆ ಹೋಯ್ತಾರೆ ಬ್ರೋ, ಕಮಿಟೆಡು ಓಯೋಗೆ ಹೋಯ್ತಾರೆ ಅಷ್ಟೇ.
ಬ್ರೇಕಪ್ ಆಗಿರೋರು?
ಬ್ರೇಕಪ್ ಆಗಿರೋರು ಬಾರ್ಗೆ ಹೋಯ್ತಾರೆ.
ಅಂದ್ರೆ ಎಲ್ಲರೂ ಓಯೋಗೆ ಹೋಗ್ತಾರೆ. ಓಯೋದಿಂದ ರೂಲ್ಸ್ ಆಗಿದೆ ಅಲ್ಲ, Couples ಕೊಡೋದಿಲ್ಲ ಅಂತ.
ಪೊದೆಗೆ ಹೋಯ್ತಾರೆ ಅಷ್ಟೇ. ಬಿಡಿ ಬ್ರೋ, ಬೇಡ.
ಅಂದ್ರೆ ಇನ್ನೇನು ಫೆಬ್ರವರಿ ಫೋರ್ಟೀನ್ ಬಂತು, ಅದಕ್ಕಿಂತ ಮುಂಚೆ ನೀವು ಸಿಂಗಲ್ ಕಮಿಟೆಡ್ ಹೇಳಿ.
ನಾವಾ?
ಅಲ್ಲ, ಸಿಂಗಲ್ ಕಮಿಟೆಡ್ ಹಿಂದೆ ಯಾಕೆ ನೋಡ್ತೀರಾ?
ಇಲ್ಲ, ನಾ ಕಮಿಟೆಡ್.
ಅಲ್ಲ, ನಿಮ್ಗೆ ಗೊತ್ತಿಲ್ಲ, ಕನ್ಫರ್ಮ್ ಇಲ್ಲ?
ನನ್ ಕನ್ಫರ್ಮ್ ಇದೆ.
ಅಲ್ಲ, ಅವ್ರು ನೋಡ್ತಾರೆ, ಯಾರ ಜೊತೆ ಕಮಿಟ್ ಆಗಿದ್ದೀರಾ?
ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ನಾನು ಕಮಿಟ್ ಆಗಿರೋದು.
ಓ ಹಂಗ, ನಾನು ಹಿಂದೆ ನೋಡಿ ನೋಡಿ ಬೇರೆ ಏನೋ ನೀವು?
ಇಲ್ಲ, ಹಂಗೇನೆ.
ನಾವು ಸಿಂಗಲ್.
ನಾವು ಕಮಿಟೆಡ್. ನಾವು ಕಮಿಟೆಡ್.
ಎಲ್ಲರೂ ಕಮಿಟೆಡ್, ನಾನು ಒಬ್ಬ ಬಿಟ್ಟು.
ಇವ್ರು ಇವ್ರು ಬ್ರೋ, ನೀವು ನೀವೇ ಎಲ್ಲ ಒಂದೇ.
ಓಕೆ, ಈಗ ಫೆಬ್ರವರಿ ಫೋರ್ಟೀನ್ ಬರ್ತಿದೆ. Singles ಆದವರು ಎಲ್ಲಿಗೆ ಹೋಗ್ತಾರೆ, ಕಮಿಟ್ ಆದವರು ಎಲ್ಲಿಗೆ ಹೋಗ್ತಾರೆ?
Singles ಆದವರು ಎಲ್ಲೂ ಹೋಗಲ್ಲ ಬ್ರೋ, ಮನೇಲೇ ಇರ್ತಾರೆ. ಸ್ಟೋರಿಗಳು ನೋಡ್ಕೊಂಡು ಹೊಟ್ಟೆ ಹುರ್ಕೊಂತ ಇರ್ತಾರೆ.
ಅಂದ್ರೆ ಈಗಿನ ಜನ್ರೇಷನ್ ಲವ್ ಪ್ಯೂರ್ ಅನ್ಸುತ್ತಾ?
ಇಲ್ಲ.
ನಿಮ್ಮ ಅಭಿಪ್ರಾಯದಲ್ಲಿ ಏನು ಹೇಳ್ತೀರಾ?
ಫೇಕ್.
ಫೇಕ್. ಎಲ್ಲಿ ಹೋಗ್ಬೋದು ಅನ್ಸುತ್ತೆ ನಿಮಗೆ?
ಅದು ಅವ್ರ ಡಿಪೆಂಡೆನ್ಸಿ, ಮನೇಲಿ ಇದ್ಕೊಂಡು ಏನನ್ ಏನಿಲ್ಲ, ಎಲ್ಲ ಕಡೆ ಹೋಗ್ಬೋದು.
ಮಾಡಿಲ್ವಾ?
ಇಲ್ಲ.
ಯಾರಿಗೂ ಟ್ರೈ ಮಾಡಿ?
ಇಲ್ಲ.
ಚೆನ್ನಾಗಿದ್ದೀರಾ ನೋಡಕ್ ಬೇರೆ?
ಬೇಡ.
ಬೇಡವಾ?
ಬೇಡ.
ಯಾಕೆ ಬ್ರೋ, ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆಯಾ, ಏನಾದ್ರು ಹೇಳ್ಕೋಬೇಕಂತ?
ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ, ಇಷ್ಟ ಇಲ್ಲ, ಮನೇಲಿರೋ ನಂಬಿಕೆ
ಅಷ್ಟೇ. ಬೈಕೊಂತ ಇರ್ತಾರೆ ಕಮಿಟೆಡ್ಸರ್ಸ್ಗೆ. ನಮ್ಮ ಜೀವನದಲ್ಲಿ ಈ ಥರ ಒಂದು ಹುಡುಗಿ ಬಂದಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ ಅಷ್ಟೇ.
Singles ಆದವರು
Singles ಎಲ್ಲಿ ನಾವು ಮನೇಲಿ ಇರ್ತಾರೆ ಶಿಸ್ತಾಗಿ, ಏನೋ ಸ್ವಲ್ಪ ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಆರಾಮಾಗಿ ಪೀಸಾಗಿರ್ತಾರೆ. ಈ ಹುಡುಗಿ ಎಲ್ಲ ಬೇಡ ಅಂತಂದು ಸೈಲೆಂಟಾಗಿ ಇರ್ತಾರೆ. ಅದ್ದಲ್ಲಿ ಹುಡುಗಿರು ಮಾತ್ರ ಬೇಜಾನ್ ಜನ ಮೋಸ ಮಾಡೋರೇ ಜಾಸ್ತಿ. ಅದಕ್ಕೆ ಹುಡುಗರು ಲವ್ ಮಾಡೋದಿಲ್ಲ.
ಕಮಿಟ್ ಆಗಿರೋರು ಎಲ್ಲ ಹೋಗ್ತಾರೆ?
ಕಮಿಟ್ ಆಗಿರೋರು ಯಾವುದೋ ಪಾರ್ಕ್ ಗೀರ್ಕೊ ಹಿಡ್ಕೊಂಡಿರ್ತಾರೆ ಫುಲ್ಲು. ಅದು ಇದು ಅವ್ರಿಗೆ ಇವನು ತಿನ್ಸೋದು, ಅವ್ರು ಇವನಿಗೆ ತಿನ್ಸೋದು, ತಿನ್ಸೋದು ಗಿನ್ಸೋದು ಬ್ರೋ, ಊಟ ಅಷ್ಟೇ ಅಷ್ಟೇ.
ಅಲ್ಲ, ನಂಗೆ ಅರ್ಥ ಆಗ್ಲಿಲ್ಲ ಆಕ್ಚುಲಿ. Singles ಎಲ್ಲ ಹೋಗ್ತಾರೆ?
ಮೋಸ ಮಾಡಲ್ಲ, ನಾವು ನಾವೇ ಬಿಟ್ಬಿಡ್ಬೇಕು, ಆ ಥರ ಮಾಡ್ತಾರೆ ಅವ್ರದ್ದು, ಆ ಥರ ಮೈಂಡ್ ಸೆಟ್ಟು. ಅವ್ರು ಹೇಳಲ್ಲ ಬ್ರೇಕಪ್, ನಾವೇ ಬ್ರೇಕಪ್ ಹೇಳಬೇಕು. ಹಂಗೆ ಮಾಡಿ ಹೇಳಿದ ಮಾತು ಕೇಳ್ಕೊಂಡಿದ್ರೆ ಯಾವುದು ಬ್ರೇಕಪ್ಗಳಾಗಲ್ಲ.
ಕೆಲವೊಂದ್ಸಲ ತುಂಬಾ ನಂಬಿಕೆ ಇಟ್ಟಿರ್ತಾರೆ ಹುಡುಗಿರ ಮೇಲೆ, ಇಲ್ಲ ಹುಡುಗರ ಮೇಲೆ. ಹುಡುಗಿರು
ಹುಡುಗರ ಮೇಲೆ ಯಾರಾದರೂ ನಂಬಿಕೆ ಇಕ್ಕಿದ್ರ ಇಲ್ಲಿ ಒಬ್ರನ್ನ ತೋರಿಸ್ಬಿಡ್ರಿ ಇಬ್ರು. ಹುಡುಗರೇ ಜಾಸ್ತಿ ನಂಬಿಕೆ ಇಕ್ಕೋದು, ಹುಡುಗಿರೆಲ್ಲ ಇಕ್ಕಲ್ಲ. ಅವ್ರನ್ನ ತೌಸಂಡ್ ಮೈಂಡ್ ಅವ್ರಿಗೆ.
ಅಂದ್ರೆ ಹುಡುಗಿರೇ ಮೋಸ ಮಾಡ್ತಾರೆ ಅಂತ ಹೇಳಿ?
ಮೋಸ ಅನ್ನೋಕ್ಕಾಗಲ್ಲ ಬ್ರೋ, ಸ್ವಲ್ಪ ಜನ ಫ್ರೆಂಡ್ಸ್ ಇರ್ತಾರೆ, ಅವ್ರ ಜೊತೆಲಿ ಸೇರ್ಕೊಂಡು ಹುಡುಗಿರು ಹಾಳಾಗ್ತಾರೆ ಅಷ್ಟೇ.
ನಾವು ಎಲ್ಲಿಲ್ಲ, ಕಾಲೇಜ್ ಇದೆ, ಕಾಲೇಜಿಗೆ ಬರ್ತೀವಿ, ಲಾಸ್ಟ್ ಡೇ ಅಂತೆ, ಏ ಸರಸ್ವತಿ ಪೂಜೆ ಮಾಡಿಸ್ತಾರಂತೆ ಅಷ್ಟೇ.
ಸುಳ್ಳು ಹೇಳ್ಕೊಂಡು ಆಚೆ ಹೋಗ್ಬಿಡೋದು.
ಹಾಂ, ಬರ್ತೀವಪ್ಪ.
ಪೂಜೆ ಇದೆ?
ಪೂಜೆ ಇದೆ. Eighteen cross.
ನಮ್ಮ ಕಲ್ ಬಿಲ್ಡಿಂಗು.
ಹಾಂ.
ಸಿಂಗಲ ಕಮಿಟೆಡ್?
ಮದ್ ಮ್ಯಾರಿಡ್.
ಮ್ಯಾರಿಡ್, ಓಕೆ ಓಕೆ. ನಿಮ್ಗೆ ಕೇಳಬೇಕಾಗಿರೋಂಥ ಕ್ವಶನ್, ಇನ್ನೇನು ಫೆಬ್ರವರಿ ಫೋರ್ಟೀನ್ತ್ ಬರ್ತಿದೆ, ಸೊ Singles ಎಲ್ಲಿಗೆ ಹೋಗ್ತಾರೆ ಮತ್ತು Couples ಎಲ್ಲಿಗೆ ಹೋಗ್ತಾರೆ?
Singles ಸೆಲೆಬ್ರೇಟ್ ಮಾಡ್ತಾರೆ, ಬಟ್ Couples ಸೆಲೆಬ್ರೇಟ್ ಮಾಡಲ್ಲ. ಯಾಕಂದರೆ ಅವರು ಆಲ್ರೆಡಿ ಕಮಿಟೆಡ್ ಆಗಿರುತ್ತಾರೆ. ನನ್ನ ಎಕ್ಸ್ಪೆಷಲಿ ನಮ್ಮ ಮನೇಲಿ ಇದೆಲ್ಲ ಫೋ ಫೆಬ್ರವರಿ ಫೋರ್ಟೀನ್ಸ್ ಅವೆಲ್ಲ, ಅದೇನೋ rose day, chocolate day, propose day ಅವೆಲ್ಲ ನಾವು ಫಾಲೋ ಮಾಡಲ್ಲ. ನಾವು ಎವ್ರಿ ಡೇ ನಮ್ಮದು ಲವ್ ಡೇನೇ ಇರುತ್ತೆ. ನಂದು love marriage, every day.
ಎಷ್ಟು ವರ್ಷದ love marriage madam?
Seven years love, ಆಮೇಲೆ ಸೆವೆ ಸೆವೆನ್ ಇಯರ್ಸ್ ಲವ್ ಆದಮೇಲೆ ಇವಾಗ ನೈನ್ ಇಯರ್ಸ್ ಮ್ಯಾರೇಜ್.
ಅವ್ರು ಪ್ರಪೋಸ್ ಮಾಡಿದ, ನೀವು ಪ್ರಪೋಸ್ ಮಾಡಿದ್ದ?
ಆಬ್ವಿಯಸ್ಲಿ ಅವರೇ ಪ್ರಪೋಸ್
ಅವರೇ ಪ್ರಪೋಸ್. ಗಂಡು ಮಕ್ಕಳೇ ಸೋಲ್ಬೇಕು ಅಂತೀರಾ?
ಹಾಗೇನಿಲ್ಲ, ಎಕ್ಸ್ಪ್ರೆಸ್ಸು ಬೇಗ ಬಾಯ್ಸೇ ಮಾಡ್ಕೊಳ್ಳಿ ಅಂತ ಹುಡುಗಿರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಸೊ ಎಲ್ಲರ ಕಡೆನೂ ಬಾಯ್ಸನ್ನೇ ಬೇಗ ಎಕ್ಸ್ಪ್ರೆಸ್ ಮಾಡ್ಕೊತಾರೆ. ಇವು ಹುಡುಗಿರು ಕಾಯ್ತಾ ಇರ್ತಾರೆ ಮಾಡಲಿ.
ಹೋಗ್ತೀರಾ ವ್ಯಾಲೆಂಟೈನ್ಸ್ಗೆ?
ನಾನು ಎಲ್ಲೂ ಇಲ್ಲ, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಮನೆಗೆ ಹೋಗೋದು ಅಷ್ಟೇ.
ಹಾಂ ಓಕೆ, ಹಾಂ ಹಾಂ, ಎಲ್ಲ ಗೊತ್ತಾ?
ಮ ಅಪ್ಪ ಅಮ್ಮ ಇರ್ತಾರೆ, ಎಲ್ಲ ಗೊತ್ತು ಮನೇಲಿ ಅಷ್ಟೇ.
ಹಂಗಾರೆ ಓಕೆ, ಸೂಪರ್ ಬ್ರೋ. ನೀವೆಲ್ಲಿ ಹೋಗ್ತೀರಾ?
ನಾವು ಎಲ್ಲಿಗಿಲ್ಲ, ನಾವು ನಮ್ಮ ಮನೇಲಿ, ಅವ್ರು ಅವ್ರ ಮನೇಲಿ ಇರ್ತೀವಿ ಅಷ್ಟೇ.
ಯಾಕೆ ಬ್ರೋ Valentine's Day ಅಲ್ವಾ, ಹೋಗಿ ಮೀಟ್ ಮಾಡಬೇಕಲ್ವಾ?
ಮೀಟು ಬೇ ಮೀಟು ಆಗ್ಬೇಕಂತ ಏನೂ ಇಲ್ಲ ಬ್ರೋ. ಅವರಲ್ಲಿ ಚೆನ್ನಾಗಿದ್ರೆ ನಾವು ಇಲ್ಲಿ ಚೆನ್ನಾಗಿದ್ದೀವ, ಸಾಕು.
ಆಯ್ ಸೂಪರ್ ಬ್ರೋ. ಕಮಿಟೆಡ್ ಎಲ್ಲ ಹೋಗ್ತಾರೆ?
Singles ಎಲ್ಲರೂ ಹೇಳ್ದಂಗೆ ಎಲ್ಲೇ ಮನೇಲೇ ಇರ್ತಾರೆ.
ಹ್ಞೂ,
ಆ, ಮಾಮೂಲಿ ಹುಡುಗಿರು ನೋಡ್ತಾರೆ, ಇಷ್ಟಪಡ್ತಾರೆ ಅಷ್ಟೇ.
ನನ್ನ ಅಂತ ಅಂದರೆ ಒಂದಿಷ್ಟು ಜಲ್ಲಿಕಲ್ ಎತ್ಕೊಂಡು ಹೋಗಿರ್ತೀನಿ ಪಾರ್ಕಿಗೆ. ಓಕೆ,
ನೀವು ಇದೆಲ್ಲ ಲವರ್ಸ್ ಎಲ್ಲ, ನೀವು ಲವರ್ಸ್ ಡೇ ದಿನ ಹೋಗ್ಬೇಕು ಅಂದರೆ ಈ ಮಹಾಲಕ್ಷ್ಮಿ ಲೇಔಟು ಆ ಪಾರ್ಕ್ ಐತೆ, ಆಂಜನೇಯನ ಪಾರ್ಕು, ಅಲ್ಲಿ ಹೋಗಿ ಕರೆಕ್ಟಾಗಿ ಎಲ್ಲ ಕಾಣಿಸ್ತಾ ಇರುತ್ತೆ.
ಹಾಂ, ಯಾಕೋ ತುಂಬ ಫ್ರಸ್ಟ್ರೇಷನಲ್ಲಿ ಇದ್ದೀರಾ ಅನ್ಸುತ್ತೆ.
ಡೈಲಿ.
ಡೈಲಿ ಅಂದರೆ ಹುಡುಗಿಯಿಂದನಾ, ಫ್ರೆಂಡ್ಸಿಂದನಾ?
ಇಲ್ಲ ಅಪ್ಪ, ಫ್ರೆಂಡ್ಸ್ ಎಲ್ಲ ಮಾಡೋ ಆ ಥರ ಎಲ್ಲ ಇಲ್ಲ, ಹುಡುಗಿಯಿಂದಾನೆ.
ಈಗ ಯಾರ್ದೋ ಬ್ರೇಕಪ್ ಆಯಿತು ಅಂತ ಕೇಕ್ ಪಾರ್ಟಿ ಮಾಡ್ತಾ ಇದ್ರಿ.
ಇವ್ರದ್ದೇ ಇವ್ರದ್ದೇ ಕೇಕ್ ಬಾಯ್ ನೋಡಿ, ಇವರೇ ಇದೆ, ಬನ್ನಿ ಬನ್ನಿ.
ಬನ್ನಿ ಬ್ರೋ.
ಒಂದು ಟ್ವೆಂಟಿ ಪರ್ಸೆಂಟ್ ಒಳ್ಳೆಯವ್ರು ಇರ್ತಾರೆ ಹುಡುಗಿರು
ಟ್ವೆಂಟಿ ಪರ್ಸೆಂಟ್ ಅಷ್ಟೇ.
ಅಷ್ಟೇ.
ಹಾಂ
ಇನ್ನು ಉಳ್ದವರೆಲ್ಲ ಏಯ್ಟಿ ಪರ್ಸೆಂಟು ಮೂರು ತಿಂಗ್ಳಿಗೆ ಒಬ್ಬನು ಬೇಕಂತಾರೆ, ಆರು ತಿಂಗ್ಳಿಗೆ ಒಬ್ಬನು ಅಂತಾರೆ.
ಹಾಂ ಹಾಂ,
ಏನೋ ಒಬ್ಬ ಚೆನ್ನಾಗಿ ಕಾಣಿಸ್ತಾ ಅಂದರೆ ಅವ್ನು ಇಷ್ಟ ಅಂತ ಹುಡುಗರಿಗೆ
ಈ ವಿಡಿಯೋ ಹಿಂಗೆ ಹಾಕ್ತೀನಿ ನಾನು, ಪರವಾಗಿಲ್ವಾ?
ಹಿಂಗೆ ಹಾಕಿ ಬ್ರೋ, ಭಯನೇ ಭಯನೇ ಇಲ್ಲ ಹಿಂಗೆ.
ಹಾಕ್ರಿ. ಬೆಸ್ಟಿ ಗಿಸ್ಟಿ ಅಂದ್ಕೊಂಡು
ನಿಮ್ಗೆ ಹೇಳಿ, ನೀವು ನಿಮ್ಗೇನು ಅನ್ಸುತ್ತೆ?
ನಾವೇನಿಲ್ಲ ಬ್ರೋ, ನನಗೆ ಈ ಬೆಸ್ಟ್ ಫ್ರೆಂಡ್ ಅಂದರೆ ಆಗಲ್ಲ ಬ್ರೋ.
ನಮಗೂ ಆಗಲ್ಲ ಬ್ರೋ.
ಈ ಕಮಿಟೆಡಲ್ಲಿ ಬೆಸ್ಟ್ ಫ್ರೆಂಡ್ ಒಬ್ನು ಇರ್ತಾನೆ ಬ್ರೋ, ಅವನಂದ್ರೇನೆ ನಂಗೆ ಆಗಲ್ಲ.
ಆಯ್ತು, ಮೂರನೇ ಒಂದು ಬರಲೇಬಾರ್ದು.
ನನಗಂತಲ್ಲ, ಯಾವುದೇ ಲವ್ ಮಾಡಿರೋ ಹುಡುಗನಿಗೆ ಆಗಲ್ಲ. ಒಬ್ನು ಲವರ್ ಇದ್ಮೇಲೆ ಇನ್ನು ಒಬ್ಬ ಯಾಕೆ ಅಂತ. ಅದು
ಈಗ ಲವರ್ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಬೆಸ್ಟ್ ಫ್ರೆಂಡ್ಗೆ ಅಲ್ವಾ ಹೇಳ್ಬೇಕು?
ಅವ್ನು ಏನಕ್ಕೆ ಬ್ರೋ ಲವರ್ ಇದ್ಮೇಲೆ ಬೆಸ್ಟ್ ಫ್ರೆಂಡ್ ಏನಕ್ಕೆ? ನಾವು ಕಷ್ಟ ಆದರೂ ಪ್ರಾಬ್ಲಮ್ಸ್ ಏನೇ ಇದ್ರೂ ನಮಗೆ ಲವರ್ ಇರ್ತಾರೆ, ಬೆಸ್ಟ್ ಫ್ರೆಂಡ್ ಏನಕ್ಕೆ ಏನಕ್ಕೆ ಬೇಕು ಬೆಸ್ಟ್ ಫ್ರೆಂಡು?
ಆಯ್ತೀಗ ಈಗ ಲವರೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹುಡುಗಿನ ಬೆಸ್ಟ್ ಫ್ರೆಂಡ್ ಹುಡ್ಕೊಂತಾರೆ.
ಹಾಂ,
ಈಗ ಲವರ್ ಅರ್ಥ ಮಾಡ್ಕೊಂಡ್ರೆ ಬೆಸ್ಟ್ ಫ್ರೆಂಡ್ ಏನಕ್ಕೆ ಬರ್ತಾನೆ?
ಲವ್ ಅವ್ರು ಅರ್ಥ ಮಾಡಿಸ್ಬೇಕು ಹುಡುಗಿ ಆದವಳು, ಹುಡುಗಿ ಆದವಳು ಅರ್ಥ ಮಾ ಮುಂದೆ ಬಾಳ್ವೆ ಮಾಡ್ಕೊಳ್ಳೋರು.
ಹ್ಞೂ ಹಾಂ,
ಯಾಕೆ ಮುಂದೆ ಮದುವೆ ಆದ್ಮೇಲೆ ತಾಳಿ ಕಟ್ಟಿದ್ಮೇಲೆ ಅವಾಗ ಅರ್ಥ ಆಗಿಲ್ಲ ಅಂದ್ರೆ ಅವಾಗೂ ಬೆಸ್ಟ್ ಫ್ರೆಂಡ್ ಹತ್ರ ಹೋಗ್ತಾರಾ?
ಹಾಂ, ಅದೇ ಮಾಮೂಲಿ ಟೈಮ್ ಪಾಸ್ಗೆ ಅಷ್ಟೇ, ಎಂಜಾಯ್ ಮಾಡೋಕ್ಕೆ ಲೈಫು ಆ ಥರ ಮಾಡ್ತಾರೆ. ಇನ್ನೊಬ್ಬೊಬ್ಬರು ಮಾಮೂಲಿ ಅವರೇ ಇವಾಗೆಲ್ಲ ಅಂತ ಆ ಥರ ಪ್ರೀತಿ ಮಾಡ್ತಾರೆ. ಬೇರೆಯವರೆಲ್ಲ ಮಾಮೂಲಿ ಟೈಮ್ ಪಾಸ್ಗೆ ಎಂಜಾಯ್ ಮಾಡ್ಬೇಕು ಲೈಫು ಅಂತ ಮಾಡ್ತಾರೆ ಅಷ್ಟೇ.
Will find parks.
ಈಗ ನೀವು ಸಿಂಗಲ್ ಆಗಿದ್ದೀರಾ, ನೀವೆಲ್ಲಿ ಹೋಗ್ತೀರಾ?
ಫಿಲಮ್
ನನ್ಗೆ ನನ್ನ ಫ್ರೆಂಡಲ್ಲಿ ಎಣ್ಣೆ ಕುಡಿಯೋಕೆ ಹೋಗ್ತೀನಿ ಹಂಗೆ ಹಂಗೆ ಹೋಗಿ ಅಷ್ಟೇ. ನಾವು Singles ಅದೇ ಅಲ್ಲವ ಮಾಡೋದು, ನಮಗೆ ಅಲ್ಲೇ ಹ್ಯಾಪಿನೆಸ್ ಸಿಗುತ್ತೆ.
ಅದೇ
ನಾನಂತೂ ಒಂದು ಮೂಟೆ ಜಲ್ಲಿಕಲ್ ಇಟ್ಕೊಂಡಿದ್ದೀನಿ.
ಹೊಡಿಯಕ್ಕ.
ಹ್ಞೂ
Then come, let's have together, will celebrate.
ಬಗ್ಗೆ
ಈಗಿನ ಜನ್ರೇಷನ್ ಲವ್ ಅಂದರೆ ಒಬ್ಬೊಬ್ಬರು ಅವ್ರ ಚಟಕ್ಕೆ ಮಾಡ್ಕೊತಾರೆ, ಒಬ್ಬೊಬ್ಬರು ಅವ್ರ ಇಷ್ಟಕ್ಕೆ ಮಾಡ್ಕೊತಾರೆ. ಇಷ್ಟಕ್ಕೆ ಮಾಡ್ಕೊಳ್ಳೋರು ಯಾವತ್ತೂ ಬಿಟ್ಟು ಹೋಗಲ್ಲಕ್ಕ. ಚಟಕ್ಕೆ ಮಾಡ್ಕೊಳ್ಳೋರು ಎರಡು ತಿಂಗಳು ಮೂರು ತಿಂಗಳು ಏನೋ ಒಂದು ರೀಸನ್ ಹೇಳ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಅದಕ್ಕೆ ಒಬ್ಬೊಬ್ಬರು ಅವರು ಒಬ್ಬೊಬ್ಬರು ನೀಟಾಗಿ ಲವ್ ಮಾಡ್ತಾರೆ, ಒಬ್ಬೊಬ್ಬರು ಕೆಟ್ಟದಾಗಿ ಮಾಡ್ತಾರೆ. ಅವ್ರ ಪಾಡ್ಗೆ ಅವ್ರು ಇದ್ದವ್ರಿಗೂ ಅವ್ರ ಪಾಡ್ಗೆ ಅವ್ರು ಬಿಟ್ಬಿಡ್ಬೇಕು. ಜಾ
ಟ್ರೈ ಮಾಡ್ಬೋದಲ್ವಾ?
ಅಷ್ಟೊಂದು ಟೈಮ್ ಇಲ್ಲ, ಮನೇಲಿ ಒಪ್ಪಲ್ಲ.
ಓಕೆ, ಕಮಿಟ್ ಆಗಿರೋ ಎಲ್ಲೆಲ್ಲಿ ಹೋಗ್ಬೋದು?
ಕಮಿಟ್ ಆಗಿರೋ ತುಂಬಾ ಜಾಗ.
ಅಂದ್ರೆ ಫ್ರೆಂಡ್ಸ್ ಹೋಗಿರೋದು ನೋಡಿ.
ಜಸ್ಟ್ ನಾವು ಬರ್ಗರ್ ಕಿಂಗಿಂದ ಬಂದ್ವಿ. ಒಂದು ಕಪಲ್ ಕಪಲ್ಸ್ ನೋಡ್ಬಿಟ್ಟು ನಾನಂತೂ ಅಲ್ಲಿ ಕಿಸ್ ಎಲ್ಲ ಕೊಡ್ತಾರೆ, ನಾನು ಅವಳು ನೋಡ್ಕೊಂಡು ನೋಡ್ಕೊಂಡು ತಿನ್ಕೊಂಡು ಏನೇ ಹಣೆ ಬರ ನಮ್ದು ಅಂತ ಇದ್ವಿ.
ನೀವು ಕಪಲ್ ಆದ್ರೆ ನಿಮಗೂ ಆಗುತ್ತೆ.
ಅದಕ್ಕೆ ಮಾಡಿ ಸಾಕು ಸಾಕು, ನಾವಿಬ್ರೆ ಸಾಕು ಸಾಕು.
ಯಾವುದೋ ಒಂದು ಹುಡುಗಿನ ಪಡಾಯಿಸ್ಬೇಕು. ಎಕ್ಸಾಂಪಲ್, ಇವಾಗ ಹುಡುಗರು ಹೇಳ್ತಾರೆ ಹುಡುಗಿ ಮನ್ಸು ನೋಡಿದೆ ಮನ್ಸು ನೋಡಿದೆ ಅಂತ. ಅವ್ರು ನೋಡೋ ಜಾಗನೇ ಆ ಜಾಗ ಅಂತ ಹೇಳ್ತಾರೆ. ಯಾರಿಗೂ ಗೊತ್ತಿರಲ್ಲ, ಮನ್ಸು ನೋಡಲ್ಲ, ಬೇರೆಯವ್ರದೇ ನೋಡಿನೇ ಹಿಂದೆ ಪಡಾಯಿಸಿರ್ತಾರೆ.
ಸೊ ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ?
ಸುಮ್ಮನೆ ಬಂದಿದ್ದೀನಿ. ಈ ಪಾರ್ಕಲ್ಲಿ ಯಾರ್ದೋ ಸೆಲೆಬ್ರೇಷನ್ ಇತ್ತು, ಹಂಗೆ ಬಂದೆ. ಏನೋ ಮಾತಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀನಿ, ನೋಡಕ್ಕೆ ಒಂದೆ ಲವ್ ಹೆಂಗೆ ಹೆಂಗೆ ಮಾಡ್ತಾರೆ ಜನರು ಅಂತ.
ಲವ್ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ನೋಡಕ್ ಬಂದ್ರೆ?
ಹಾಂ, ಹೌದೌದು.
ಸರಿ, ನೀವು ಸಿಂಗಲ್ ಕಮಿಟೆಡಾ?
ಎರಡು.
ಅಂದ್ರೆ
ಸಿಂಗಲ್ ಆಗಿ, ಕಮಿಟ್ ಆಗಿ, ಬ್ರೇಕಪ್ ಆಗಿ ಹಂಗಿದ್ದೀನಿ.
ಅವಾಗಲೇ ಮದುವೆ ಆಗಿದೆ ಅಂತ ಏನೋ ಹೇಳ್ದಂಗೆ.
ಹಾಂ, ಮದುವೆ ಆಗಿದೆ. ಅದೇ ಮದುವೆ ಆಗಿದೆ. ಸಿಂಗಲ್ ಕಮಿಟೆಡ್ ಅಂದ್ರಿ, ಅದು ಲವ್ವಲ್ಲಿ ಮಾತ್ರ ಅಲ್ವಾ?
ಹೌದಾ?
ಮ್ಯಾರೇಜ್ ಲೈಫಲ್ಲೂ ಅದು ಬರುತ್ತಾ?
ಲವ್ ಮಾಡಿರೋ ಹುಡುಗಿನೇ ಮದುವೆ ಆಗಿದ್ದೀರಾ?
ಹೌದು ಹೌದು, ಅದೇ ಆಗಿದೆ. ಲವ್ ಮಾಡಿ
ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ, ಕರೆಕ್ಟಾಗಿ ಹೇಳ್ಬಿಡಿ.
ಹಾಂ, ಲವ್ ಮಾಡಿದೆ, ಬ್ರೇಕಪ್ ಆಯಿತು, ಮದುವೆ ಆದೆ.
ಅದೇ ಹುಡುಗಿನೇ ಇಲ್ಲ ಬೇರೆ ಹುಡುಗಿನ?
ಇಲ್ಲ, ಎಲ್ಲ ಒಂದೇ ಹುಡುಗಿನೇ. ಅರ್ಥ ಆಗಿಲ್ಲ ಅಲ್ಲ? ನನಗೂ ಅರ್ಥ ಆಗ್ದೇನೆ ಬದುಕ್ತಾ ಇದ್ದೀನಿ. ಹೇಳಿ, ಕ್ವಶನ್ ಕೇಳಿ ನೀವು.
ಸರಿ ಆಯ್ತು. ಈಗ ವ್ಯಾಲೆಂಟೈನ್ಸ್ ಡೇ ಬಂತು, ಫೆಬ್ರವರಿ ಫೋರ್ಟೀನ್ತು.
ಹಾಂ,
Singles ಎಲ್ಲಿಗೆ ಹೋಗ್ತಾರೆ, ಕಮಿಟೆಡ್ ಎಲ್ಲಿ ಹೋಗ್ತಾರೆ?
Singles ಎಲ್ಲಿಗೆ ಹೋಗ್ತಾರೆ? ಅವರ ಇಷ್ಟ ಇದ್ದವರೆಲ್ಲ ಹುಡ್ಕಾಡ್ತಾರೆ. ಕಲರ್ ಅದೇನೇನೋ ಕಲರ್ ಇದೆಯಲ್ಲ, ಕೆಂಪು ಬಿಳಿ ಇವನ್ನೆಲ್ಲ ಹಾಕೊಂಡು ಹುಡ್ಗ ಹುಡ್ಕಾಡ್ತಾ ಇರ್ತಾರೆ. ಯಾರು ಸಿಕ್ಕಿದ್ರೆ, ಯಾರು ಸಿಕ್ ಹಾಂ ಅದೇ ಅದೇ ರೆಡ್ ಎಲ್ಲ ಹಾಕೊಂಡು ಓಡಾಡ್ತಾ ಇರ್ತಾರೆ. ಅಲ್ಲಿ ಯಾರಾದ್ರು ರೆಡ್ ಇದ್ರೆ ಪಟಾಯ್ಸಕ್ಕೆ ನೋಡ್ತಾರೆ. ಆದರೆ ಒಂದು ಆಯ್ತು ಲವ್, ಇಲ್ಲದೆ ಹೋದರೆ ಅವತ್ತಿನ ಅವತ್ತಿನ ದಿನದಕ್ಕೆ ಏನು ಬಟ್ಟೆ ಹಾಕೊಂಡು ಮೆರೆದಂಗೆ ಆಯಿತು. ಇನ್
ಇವಾಗ ಜನ್ರೇಷನಲ್ಲಿ ನಂಬಿಕೆ ಇರಬೇಕು ಬ್ರೋ, ಅಷ್ಟೇ, ಬೇರೆ ಏನಿಲ್ಲ. ಈ ಹುಡುಗಿರ್ ಸವಾಸ ಮಾಡಬಾರ್ದು. ಹುಡುಗನ ಮಾತು ಕೇಳಿದ್ರೆ ಯಾವುದು ಬ್ರೇಕಪ್ಗಳಾಗಲ್ಲ.
ಹಾಂ, Singles ಲವರ್ಸ್ನ ನೋಡ್ಕೊಂಡು
ನಾಗರಾವ್ ಎತ್ಕೊಂಡು ಹೋಗ್ತೀನಿ. ಎಲ್ಲೆಲ್ಲಿ ಪೊದೆಯಲ್ಲಿ ಇರ್ತಾರಲ್ಲ ಅವ್ರಿಗೆ ನಾಲ್ಕು ನಾಗರಾವ್ ಬಿಟ್ಬಿಡ್ತೀನಿ.
ಅಲ್ಲ, ನೀವು ಕಮಿಟೆಡ್, ನೀವೇನಕ್ಕೆ ನಾಗರಾವ್ ಬಿಡ್ತೀರಾ?
ಸುಮ್ಮನೆ.
Singles ಬಗ್ಗೆ ಹೇಳ್ತವನೆ.
ಹಾಂ, Singles ಬಗ್ಗೆ ಹೇಳ್ತಾರೆ.
ಹಂಗೆ ಈಗ ನೀವು ಕುತ್ಕೊಂಡಾಗ್ಲೇ ಯಾರನ್ನ ನಾಗರಾವ್ ಬಿಟ್ರೆ?
ನಾ ಕುತ್ಕೊಂಡಾಗ ನಾವು ನಾಗರಾವ್ ಬಿಡೋರು ಹಿಡ್ಕೊಂಡು ಹಿಡ್ಕೊಂಡ್ ಬರ್ತಾನೆ.
ನಾವು ಪೊದೆಗೆಲ್ಲ ಹೋಗಲ್ಲ ಬ್ರೋ, ಮನೆ ಕರ್ಕೊಂಡು ಹೋಗ್ತೀವಿ ಶಿಸ್ತಾಗಿ.
ಒಳ್ಳೆ ಹುಡುಗರು, ಒಳ್ಳೆ.
ಅಂದ್ರೆ ಯಾವ ರೀತಿ ಕೇಳ್ತಾ ಹೇಳ್ತಾ
ಯಾವ ರೀತಿ ಅಂದ್ರೆ ಅಪ್ಪ ಅಮ್ಮ ಇರೋ ಟೈಮಲ್ಲೇ ಮನೆ ಕರ್ಕೊಂಡು ಹೋಗ್ತೀವಿ.
ಸರ್, ನೀವೆಲ್ಲ
ಕಮಿಟೆಡ್ಸ್ ಎಲ್ಲ ಏನು ಮಾಡ್ತಾರೆ, ಚೆನ್ನಾಗಿರೋರೆಲ್ಲ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾರೆ, ಕೈ ಕೈ ಹಿಡ್ಕೊಂಡು ನಾನು ನೀನು ನೀನು ಯಾವಾಗ ಹಿಂಗೆ ಇರೋಣ ಅಂದ್ಬಿಟ್ಟು ಹಿಂಗೆಲ್ಲ ಆಣೆ ಮಾಡ್ತಾರೆ. ದೇವರಲ್ಲಿಂದ ಆಶೀರ್ವಾದ ಮಾಡ್ತಾನೆ, ಇವಾಗಲೇ ಬಿಟ್ಟೋಗ್ರಿ ಅಂತ. ಹಾಂ ಅಷ್ಟೇ. ಮನೆಗೆ ಹೋಗೋ ಅಷ್ಟರಲ್ಲಿ ಅವ್ರು ಬೇರೆ ಇವ್ರು ಬೇರೆ ಆಗಿರ್ತಾರೆ. ಇನ್ನೇನು ಇನ್ನು
ನಿಮ್ಮ ಥರ ಬ್ರೋಕನ್ ಆಗಿರೋ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಹೋಗ್ತೀರಾ?
ಹಂಗ ಇದು ಬ್ರೋಕನ್ನ, ಇದು ಬ್ಲ್ಯಾಕು.
ಹೇಟು ಇಲ್ಲ ಬ್ರೋಕನ್?
ಇಲ್ಲ ಬಿಡಿ, ಲವ್ ಮಾಡಿದವರೆಲ್ಲ ಬ್ರೋಕನ್ನೇ.
ಹೌದಾ?
ಹಾಂ, ಎಲ್ಲರೂ ಬ್ರೋಕನ್ನೇ.
ಎಷ್ಟು ಲವ್ ಮಾಡಿದ್ರ ಬ್ರೋ ಇದುವರೆಗೂ?
ಇಲ್ಲ, ಕಡಿಮೆ ಮಾಡಿದ್ದೀನಿ, ಒಂದು ಒಂದು ಐದಾರು ಮಾಡಿದ್ದೀನಿ ಅಷ್ಟೇ.
ಅದೇ ಕಡಿಮೆನಾ?
ಸಾಕು. ಓ ಕಡಿಮೆ ಎಲ್ಲಿದ್ದೀರಿ? ನಾವು ನೈಂಟಿ ಕಿಡ್ಸು, ನಾವೆಲ್ಲ ಇಷ್ಟು ಮಾಡಿದ್ರೇನೆ ದೊಡ್ಡ ದೊಡ್ಡ ಜಂಬ ಥರ ಕಚ್ಕೋತೀವಿ. ಈಗಿರೋರೆಲ್ಲ ಹತ್ತು ಇಪ್ಪತ್ತಕ್ಕೆ ಹೋಯ್ತಾ ಇರ್ತಾರೆ.
ಹತ್ತು ಇಪ್ಪತ್ತಕ್ಕೆಲ್ಲ?
ಹಾಂ ಹಾಂ ಟ್ರೈ ಆಗುತ್ತೆ.
ಸರಿ, ಆ, ನಿಮ್ಮ ಪದ.
ಎಲ್ಲದನ್ನು ರೆಕಾರ್ಡಲ್ಲಿ ಇಟ್ಕೊಳ್ಳಲ್ಲ ಅಷ್ಟೇ. ರೆಕಾರ್ಡಲ್ಲಿ ಇಟ್ಕೊಂಡು ಹೇಳೋದು ಒಂದು ಎರಡು ಅಂತ.
ಆಫ್ the record ಬೇರೆ.
ಆ, ಯಾಕಿರಲ್ಲ <laughs> ಬೇಜಾನಿಲ್ಲ.
ನಿಮ್ದು on the record, off the record ಎಷ್ಟು?
ಎಸ್, ಎಲ್ಲ ಅಷ್ಟೇ, ಸೇಮ್ ಕೌಂಟ್.
ಅಲ್ಲಿಗೆ ಸ್ಟಾಪ್.
Same, ಹೌದು ಸರ್.
ಆಯ್ತು.
ಹಾಂ, ಸಾಕು.
ದಾರ ಬಿತ್ತು.
ಆಯ್ತು ಆಯ್ತು.
Friendship is
better.
ಈಗಿನ ಜನ್ರೇಷನ್ ಲವ್ ಬಗ್ಗೆ ಏನು ಹೇಳ್ತೀರಾ ನೀವು?
ವರ್ಸ್ಟ್ ಜನ್ರೇಷನ್ ಅಂತೂ ಇದೆ. ಲವ್ಗಿಂತ ಬೇರೆ ಥರನೇ ಅಟ್ರಾಕ್ಟ್.
ಲಸ್ಟಿಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಾರೆ. ಒನ್ಸ್ ಅವ್ರಿಗೆ ಏನು ಅನ್ಕೊಂಡಿದ್ದಾರೆ ಮುಗ್ಸಾದ್ಮೇಲೆ ನೀನು ಯಾರೋ ನಾನು ಯಾರೋ, ಇಂಟ್ರೆಸ್ಟ್ ಹೊಟ್ಟೋಗುತ್ತೆ. It's not like old school type ಅಂತೂ ಇಲ್ಲವೇ ಇಲ್ಲ ಇವಾಗ ಜನ.
ಅಂದ್ರೆ ನೀವು ಹೇಳ್ತಾ ಇರೋದು ಫ್ರೆಂಡ್ ವಿತ್ ಬೆನಿಫಿಟ್ ಅನ್ನೋ ಥರನಾ?
ಬೆನ್ ಫ್ರೆಂಡ್ಸ್ ವಿತ್ ಬೆನಿಫಿಟ್ಸ್ ತುಂಬ ಇದೆ. ಬಟ್ ಕಮಿಟ್ ಆಗ್ತಾರೆ, ಟೂ ತ್ರೀ ಮಂತ್ಸ್ ಓಡಾಡ್ತಾರೆ, ಅವ್ರಿಗೆ ಏನೇನು ಬೇಕೋ ಎಲ್ಲ ಮುಗಿಸ್ಕೊಂಡು ಫೈನಲಿ ನಂಗೂ ನಿಂಗೂ ಸೆಟ್ ಆಗ್ತಿಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಆ ಥರ ನಾವು ತುಂಬ ನೋಡಿದ್ದೀವಿ ಅದಕ್ಕೆ.
ನಿಮ್ಮ
ಹಾಂ, ಲವ್ ಮಾಡಬೇಕು. ಲವ್ ಒಳ್ಳೇದು, ಒಳ್ಳೆ ರೀತಿಯಲ್ಲಿ ಲವ್ ಮಾಡಬೇಕಷ್ಟೆ.
ನೀವು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇರೋ ಒಂದು ಕ್ವಶನ್ ಕೇಳ್ತೀನಿ.
ಹೇಳಿ.
ಟೈಮ್ ಪಾಸ್ ಮಾಡೋ ಹುಡುಗನಿಗೂ ಲಾಯಲ್ ಆಗಿರೋ ಹುಡುಗನಿಗೂ ವ್ಯಾಲ್ಯೂ ಇಲ್ವಾ?
ಟೈಮ್ ಪಾಸ್ ಮಾಡೋ ಹುಡುಗನಿಗೂ
ಮತ್ತೆ ಲಾಯಲ್ ಆಗಿರೋ ಹುಡುಗನಿಗೂ ವ್ಯಾಲ್ಯೂ ಇಲ್ವಾ? ಟೈಮ್ ಪಾಸ್ ಮಾಡೋ ಹುಡುಗನಿಗೆ ವ್ಯಾಲ್ಯೂ ಜಾಸ್ತಿ ಕೊಡ್ತಾರೆ, ಲಾಯಲ್ ಆಗಿರೋನ್ಗೆ ಟೈಮ್ ಕಮ್ಮಿ ಕೊಡ್ತಾರೆ, ವ್ಯಾಲ್ಯೂ ಕಮ್ಮಿ ಕೊಡ್ತಾರೆ. ಏನಂತೀರ ಅದ್ರ ಬಗ್ಗೆ?
ಟೈಮ್ ಪಾಸ್ ಮಾಡೋನ್ಗೆ ಟೈಮ್ ಪಾಸ್ ಮಾಡೋ ಅಷ್ಟೇ ಟೈಮ್ ಕೊಡ್ತಾರೆ ಹುಡುಗಿರು. ಲಾಯಲ್ ಆಗಿರೋರ್ಗೆ ಟೈಮ್ನ, ಅವ್ನ ಟೈಮ್ ವೇಸ್ಟ್ ಆದ್ರೂ ಅವ್ನು ಲಾಯಲಾಗಿ ಇರ್ತಾನಲ್ವಾ, ಎಲ್ಲಿಗೂ ಹೋಗಲ್ಲ. ಹುಡುಗಿರ್ಗೆ ಮತ್ತೆ ಅರ್ಥ ಆಗತ್ತೆ ಅವ್ನ ಲಾಯಲಿಟಿ ಏನು ಅನ್ನೋದು ಅರ್ಥ ಆಗುತ್ತೆ. ಅವ್ನ ಟೈಮ್ ಯಾವತ್ತೂ ವೇಸ್ಟ್ ಆಗಲ್ಲ. ಲವ್ವಲ್ಲಿ ಲಾಯಲ್ ಆಗಿದ್ದವನು ಯಾವತ್ತಿಗೂ ಗೆಲ್ತಾನೆ. ಟೈಮ್ ಪಾಸ್ ಮಾಡಿದವನು ಅಷ್ಟೇ, ಟೈಮ್ ಪಾಸ್ ಅಷ್ಟೇ. ಅವ್ನು ಎಲ್ಲರ ಮೈಂಡಲ್ಲೂ ಟೈಮ್ ಪಾಸ್ ಆಗೇ ಇರ್ತಾನೆ, ಅವ್ನು ಲವರ್ ಆಗಿರಲ್ಲ. ನನ್ಗೆ ಗೊತ್ತಿರೋದು ಅಷ್ಟೇ.
ನೀವೇನಾದ್ರು ಹೇಳ್ತೀರಾ? ಬನ್ನಿ. ಅವಲೇ ಡೈಲಾಗ್.
ಆ್ಯಕ್ಚುಲಿ ನಮ್ಮ ಲವರೇ ಇವಳು. ಅದು ಫೋಕಸ್ ಮಾಡಿ ತೋರಿಸಿ ತೋರಿಸಿ. ಇವಳೇ ನಮ್ಮ ಲವರು. ಮೂರು ವರ್ಷ ಲವ್, ಪ್ರೀತಿ.
ಅಂದ್ರೆ ಈಗಿನ ಜನ್ರೇಷನ್ ಲವ್ ಬಗ್ಗೆ ಏನು ಹೇಳ್ತೀರಾ ಬ್ರೋ?
ತುಂಬ ಚೆನ್ನಾಗಿ ಹೇಳಬೇಕು ಅಂದರೆ ಇವಾಗ ಬಾಯ್ಲರ್ ಕೋಳಿ ಥರ ಮನುಷ್ಯರಾಗ್ಬಿಟ್ಟಿದ್ದಾರೆ. ಎಕ್ಸಾಂಪಲ್ ಹುಡುಗಿರು ಮೆಚೂರ್ಡ್ ಆಗೋ ಟೈಮಲ್ಲಿ ಯಾವಾಗ ಹತ್ತನೇ ಕ್ಲಾಸಲ್ಲಿ ಆಗೋರು ಇವಾಗ ಆರನೇ ಕ್ಲಾಸ್ಗೆ ಆಗ್ತಾ ಇದ್ದಾರೆ. ಫುಲ್ ಲೀಡಿಗೆ ಬಂದ್ಬಿಟ್ಟಿದ್ದಾರೆ ಹುಡುಗಿರು. ಹುಡುಗಿರೇ ಕರಿತಾ ಇರೋದು ಹುಡುಗರ್ನ.
ಹಾಕ್ತೀನಿ, ಪರವಾಗಿಲ್ಲ.
ಏ ಪರವಾಗಿಲ್ಲ, ಹಾಕಿ, ಯಾರು ಬರ್ತಾರೆ ನೋಡೋಣ. ಹಾಂ.
ಸೊ ಅಂದ್ರೆ ಈಗಿನ ಜನ್ರೇಷನ್ ಅಲ್ಲಿ ಹಾಳಾಗಿದೆ ಅಂತೀರ?
ತುಂಬ ಹಾಳಾಗಿದೆ ಗುರು. ಯಾವ ಥರ ಹೇಳಬೇಕು ಅಂದರೆ ತುಂಬ ಕೆಟ್ಟ ಕೆರೆ ಅದು ಬಿಡೈತೆ.
ಫ್ರೆಂಡ್ಸ್ ಗ್ಯಾಂಗಲ್ಲಿ ಯಾರು ಇದಾರ ಆ ಥರ?
ಮೆನ್ಷನ್ ಮಾಡೋಕ್ಕಾಗಲ್ಲ.
ಒಟ್ನಲ್ಲಿ ಇದಾರಾ?
ಇರ್ಬೋದು, ಇದ್ದಾರೆ ಇದ್ದಾರೆ, ಫ್ರೆಂಡ್ಸ್ ವಿತ್ ಬೆನಿಫಿಟ್ಸ್ ಇದ್ದಾರೆ. ಬಟ್ ನಾವು ನೋಡಿದಾಗ ನಮ್ಮ ಒಪ್ಪಿ ಅಂದರೆ ಫ್ರೆಂಡ್ಸ್ ಅಲ್ವಾ, ಏನು ಹೇಳೋಕ್ಕಾಗಲ್ಲ. ಹೇಳೋಷ್ಟು ಹೇಳ್ಬೋದು, ಬಟ್ ಜಾಸ್ತಿ ಹೇಳೋಕ್ಕಾಗಲ್ಲ.
ನಮ್ಮ ಕಾಲದ ಜನ್ರೇಷನ್ ಅಂದರೆ ನೀವೇನು ತುಂಬ ಓಲ್ಡ್ ಏನಲ್ಲ, ನೀವು ಹೆಂಗಾಗಿ ಕಾಣಿಸ್ತಾ ಇದ್ದೀರಾ. ಅಂದರೆ ನೀವು ಲವ್ ಮಾಡೋ ಟೈಮಲ್ಲೂ ಇವಾಗ ಯಂಗ್ ಜನ್ರೇಷನ್ ಲವ್ ಮಾಡೋ ಟೈಮ್ಗೂ ಏನು ಡಿಫ್ರೆನ್ಸ್ ಇದೆ ಅನ್ಸುತ್ತೆ?
ತುಂಬಾ ಡಿಫ್ರೆನ್ಸ್ ಇದೆ. ಇವಾಗೆಲ್ಲ ಸ್ಕೂಲ್ ಟೈಮು, ಹೈಸ್ಕೂಲ್ ಟೈಮೆಲ್ಲ ಲವ್ ಎಲ್ಲ ಶುರುವಾಗುತ್ತೆ. ಬಟ್ ನಮ್ಮ ಕಾಲದಲ್ಲಿ ಆ ಥರ ಯೋಚನೆಗಳೇ ಬರ್ತಿರ್ಲಿಲ್ಲ. ಅಂದರೆ ನಮ್ಮ ಕಾಲದಲ್ಲೇ, ನಾನೇನು ತುಂಬ ಓಲ್ಡು ಅಲ್ಲ, ಬಟ್ ನಾನು ನಮ್ಮದು ಲವ್ ಸ್ಟಾರ್ಟ್ ಆಗಿದ್ದು ಟ್ವೆಂಟಿ ಫೈ ಅಬೋವ್. ನಾನು ಒಂದು ಏನಾದರೂ ಸಜೆಷನ್ ಕೊಡೋದಾದರೆ, ನೀವು ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೈ ಆದಮೇಲೆ ನೀವು ಲವ್ ಶುರು ಮಾಡಿದ್ರೆ ಅದು ಜೆನ್ಯೂನಿಟಿ ಲವ್ವು, ಆದರೆ ಲವ್ ಪ್ಯೂರಿಟಿ, ಆಮೇಲೆ ಇದು ನಾನು ಮಾಡೋ ಲವ್ವು ಕರೆಕ್ಟಾಗಿದೆನಾ ಇಲ್ಲ ಅಂತ ನೀವು ಎಕ್ಸಾಮಿನ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಟೈಮ್ ಇರುತ್ತೆ. ಇವಾಗ ಹೈಸ್ಕೂಲಲ್ಲೂ ಲವ್ ಶುರು ಆಗುತ್ತೆ, ಕಾಲೇಜ್ ಪಿ ಯು ಅಲ್ಲೂ ಶುರು ಆಗುತ್ತೆ. ಅದು ಎಷ್ಟರ ಮಟ್ಟಿಗೆ ಪ್ಯೂರ್ ಇರುತ್ತೋ ಇಲ್ವೋ ಅಂತ ಎಕ್ಸಾಮಿನ್ ಮಾಡೋಕೆ ಮಾಡೋ ಟೈಮ್ ಇರಲ್ಲ ಅಲ್ಲಿ. ಆ ಏಜು ಟೀನೇಜಲ್ಲಿ ಗೊತ್ತಾಗಲ್ಲ ಯಾವ್ದು ಕರೆಕ್ಟ್ ಇದೆ, ಯಾವ್ದು ಕರೆಕ್ಟ್ ಇಲ್ಲ ಅಂತ.
ಟೈಮ್ ಪಾಸ್ ಮಾಡೋ ಹುಡುಗನ್ಗೂ ಲಾಯಲ್ ಆಗಿರೋ ಹುಡುಗನ್ಗೂ ಏನು ವ್ಯತ್ಯಾಸ ಇದೆ?
ಟೈಮ್ ಪಾಸ್ ಅಂದರೆ ಹೇಳೋಕ್ಕಾಗಲ್ಲ, because ಕೆಲವೊಂದು ಸತಿ ಸ್ಟಾರ್ಟಿಂಗಿಂದ ತುಂಬ ಟೈಮ್ ಕೊಡ್ತಾರೆ. ಅಂದರೆ ಅವ್ರವ್ರದ್ದು ಆಗ್ತಾ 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 ಟೈಮ್ ಕಮ್ಮಿ. ಲಾಯಲ್ ಬಾಯ್ಸ್ ಅಂದರೆ ಸ್ಟಾರ್ಟಿಂಗಿಂದ ಎಂಡ್ ತನಕ ಒಂದೇ ಥರ ಇರ್ತಾರೆ.
ಈಗ ಟೈಮ್ ಪಾಸ್ ಲವ್ ಮಾಡೋರು ಇದ್ದಾರೆ, ಕೆಲವೊಬ್ರು ಲಾಯಲ್ ಆಗಿ ಲವ್ ಮಾಡೋರು ಇರ್ತಾರೆ, ಸಿಂಗಲ್ ಆಗಲಿ ಟೂ ವೇ ಆಗಲಿ ಇರ್ತಾರೆ. ಅಂಥವ್ರಿಗೆ ಏನು ಕಿವಿ ಮಾತು ಹೇಳ್ತೀರಾ ಟೈಮ್ ಪಾಸ್ ಮಾಡೋರಿಗೆ, ಲಾಯಲ್ಸ್?
ಇವಾಗ ಟೈಮ್ ಪಾಸ್ ಮಾಡೋ ಲವ್ಗಳೇ ಜಾಸ್ತಿ ಆಗಿದೆ ಅಂತ ಅನ್ಸ್ ನನ್ನ ಒಪಿನಿಯನ್ ಪ್ರಕಾರ. ಇವಾಗ ಹುಡುಗಿರು ಹಾಗೇ ಇದ್ದಾರೆ, ಹುಡುಗರು ಹಾಗೇ ಇದ್ದಾರೆ. ನಾನು ಹುಡುಗರೇ ಬ್ಯಾಡು, ಹುಡುಗಿರೇ ಎಲ್ಲ ಪ್ಯೂರ್ ಲವ್ ಮಾಡ್ತಾರೆ ಅಂತೆಲ್ಲ. ಬಟ್ ಲವ್ ಅನ್ನೋ ಒಂದು ಒಂದು ಏನದು ಅಮೂಲ್ಯವಾದ ಒಂದು ಇದು ಇದೆ ಅದಕ್ಕೆ. ಅದಕ್ಕೆ ಈ ಥರ ಟೈಮ್ ಪಾಸ್ಗೆ ಒಂದಿನ, ಎರಡು ದಿನ, ಒಂದು ವರ್ಷ, ಎರಡು ವರ್ಷ ಮಾಡಿ ಹಾಗೆ ಬಿಡೋದು ನನ್ನ ಪ್ರಕಾರ ಸರಿಯಲ್ಲ.
ಈಗಿನ ಜನ್ರೇಷನ್ ಲವ್ ಬಗ್ಗೆ ಏನು ಹೇಳ್ತೀರಾ ನೀವು?
ಏನು ಹೇಳ್ತೀನಿ ಅಂದರೆ,
ಈಗ ಅಲ್ಲಿ ನೋಡ್ತಾ ಇರ್ತಾರೆ, ಇಲ್ಲೇ ಪಾರ್ಕಲ್ಲಿ ಎಷ್ಟೊಂದು ಜನ ಇದ್ದಾರೆ, ಏನು ಹೇಳ್ತೀರಾ?
ಲವ್ ಮಾಡೋರು ಮಾಡ್ತಾರೆ, ನಿಜವಾಗ್ಲೂ ಲವ್ ಮಾಡೋರು ಲವ್ ಮಾಡ್ತಾರೆ. ನಿಜವಾಗ್ಲೂ ಲಸ್ಟಿಗಿರೋರು ಲಸ್ಟ್ಗಂತಲೇ ಇರ್ತಾರೆ. ಲವ್ ಮಾಡ್ಬೇಕು, ಆ್ಯಕ್ಚುಲಿ ಲವ್ ಮಾಡಬೇಕು, ಒಂದಾಗಬೇಕು, ಮದುವೆ ಆಗಬೇಕು, ಸಂಸಾರ ಮಾಡಬೇಕು, ಎಲ್ಲ ಚೆನ್ನಾಗಿರುತ್ತೆ. ಲವ್ಗೂ ಅರೇಂಜ್ಗೂ ತುಂಬ ಡಿಫ್ರೆನ್ಸ್ ಇದೆ. ಅರೇಂಜ್ ಆದಮೇಲೂ ಲವ್ ಮಾಡ್ಬೋದು, ಲವ್ ಆದಮೇಲೂ ಅರೇಂಜ್ ಆಗ್ಬೋದು.